ಇವತ್ತು ಪಕ್ಷದ ನಿರ್ಧಾರವನ್ನು ಮೊದಲನೇದಾಗಿ ಸ್ವಾಗತಿಸ್ತೀನಿ. ಭಾಳಷ್ಟು ದಿವಸಗಳ ವರ್ಷಗಳ ಹಿಂದೆಯೇ ಆಗಬೇಕಾಗಿತ್ತು ನಿರ್ಧಾರ. ಇವತ್ತು ಕಾರ್ಯಕರ್ತರಲ್ಲಿ ಭಾಳಷ್ಟು ಜನರಿಗೆ ಸಮಾಧಾನ ಮೂಡಿದೆ, ಸಂತಸದ ಜೊತೆನೇ ಸಮಾಧಾನ ಮೂಡಿದೆ. ಯಾಕಂದರೆ ಪಕ್ಷದಲ್ಲಿ ಶಿಸ್ತಕ್ಕೆ ಭಾಳಷ್ಟು ಧಕ್ಕೆ ಆಗಿತ್ತು. ಇಷ್ಟೆಲ್ಲ ಅತಿರೇಕದ ಮಾತುಗಳನ್ನು ಆಡಿದ್ರು ಕೂಡ ಇವ್ರ ಮೇಲೆ ಕ್ರಮ ಇಲ್ಲ, ನೋಟಿಸ್ಗಳಿಗೆ ಉತ್ತರ ಕೊಡೋಂಗಿಲ್ಲ ಅನ್ನೋ ಉದ್ದಟದ ಮಾತು, ಪಕ್ಷದ ನಾಯಕರಿಗೆ ಬಹಿರಂಗವಾಗಿ ಮಾತನಾಡುವಂಥದ್ದು, ಪ್ರತಿ ಮಾತಿಗೆ ನನ್ನನ್ನು ಯಾರೂ ಏನೂ ಮಾಡೋಕ್ಕಾಗಂಗಿಲ್ಲ ಅನ್ನುವಂಥ ಸೊಕ್ಕಿನ ಮಾತುಗಳಿಗೆ ಪಕ್ಷ ತಕ್ಕವಾದಂಥ ಉತ್ತರವನ್ನು ಕೊಟ್ಟಿದೆ ಇವತ್ತು. ಇವತ್ತು ಆ ನಿರ್ಧಾರವನ್ನು ಸ್ವಾಗತಿಸ್ತೀವಿ. ಇದು ಮೊದಲೇ ಸಲ ಅಲ್ಲ ಅವ್ರಿಗೆ, ಮೂರನೇ ಬಾರಿಗೆ. ನಮ್ಮದೊಂದು ಪಕ್ಷದ ನಾಯಕರಿಗೆ ವಿನಂತಿ ಅದ, ಏನಾದರೂ ಅವ್ರನ್ನ ವಾಪಸ್ ಯಾರು ನೀವು ತೊಗೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ತೊಗೊಂಡಿಂದ ಏನೂ ಆಗೋಂಗಿಲ್ಲ. ಯಡಿಯೂರಪ್ಪನವರು ಮೋಸ ಹೋದರು. ಯಾಕಂದ್ರೆ ಅವ್ರಿಂದ ಬಂದಿಂದ ಭಾಳಷ್ಟು ಸೀಟುಗಳು ಉತ್ತರ ಕರ್ನಾಟಕ ಲಾಭ ಆಗ್ತಾನುವಂಥದ್ರು. ಅವರೇ ಕುಂಟಾಡ್ಕೋತ ನಾಲ್ಕು ಸಾವಿರ ಐದು ಸಾವಿರ ಆರಿಸಿ ಬಂದರು. ಜಿಲ್ಲೆಯಲ್ಲಿ ಯಾರೂ ಸೀಟುಗಳು ಆರಿಸಿ ಬಂದಿಲ್ಲ. ಈ ಸಲನೂ ಕೂಡ ಅವ್ರಿಗೆ ಕೊಟ್ಟರಿಂದ ಯಾವ ಸೀಟುಗಳು ಹೆಚ್ಚಿನ ಸೀಟು ಆರಿಸಿ ಬಂದಿಲ್ಲ, ಅವರಿಂದ ಯಾವುದೇ ಲಾಭ ಆಗಿಲ್ಲ. ಎಲ್ಲಿ ಚುನಾವಣೆ ಹೋಗ್ತಾರೆ ಒಂದು ಸೀಟು ಅವ್ರ ನೇತೃತ್ವದಲ್ಲಿ ಚುನಾವಣೆ ಗೆಲ್ಸೋಕ್ಕೆ ಸಾಧ್ಯ ಆಗಿಲ್ಲ. ಸುಮ್ಮನೆ ಏನು ಹಿಂದುತ್ವ ಸಮಾಜದ ಒಂದು ಕಾರ್ಡ್ ಹಾಕ್ಕೊಂಡು ಅಡ್ಡಾಡ್ತಿದ್ದಾರೆ. ಭಾಳಷ್ಟು ಜನರಿಗೆ ತಪ್ಪು ಕಲ್ಪನೆ ಇದೆ. ಕೇಂದ್ರ ನಾಯಕರು ಕೇಂದ್ರ ನಾಯಕರು ಬಿಂಬಿಸ್ಲಿಕ್ಕೆ ಬಿಂಬಿಸ್ಲಾಕ ಹೊರಟಿದ್ದಾರೆ. ಯಾಕಂದರೆ ಅವ್ರು ಕೇಂದ್ರದಲ್ಲಿ ಕೇವಲ ಎಂಟು ತಿಂಗಳೇನು ಆರು ತಿಂಗಳು ಸಚಿವರಾಗಿದ್ದರು. ಒಂದು ಕೇಂದ್ರದ ರೈಲ್ವೆ ಖಾತೆಯನ್ನು ಅನಂತಕುಮಾರ್ ಅವರು ಭಾಳಷ್ಟು ಪ್ರಯತ್ನ ಮಾಡಿ ಯಡಿಯೂರಪ್ಪನವ್ರ ಬೆಂಬಲದಿಂದ ಕೊಡಿಸಿದ್ರು. ಆ ಒಂದು ಕೆಲಸನೂ ಕೂಡ ಹೇಳ್ಕೊಳ್ಳೋಂಥವ್ರು ಅಭಿವೃದ್ಧಿ ಕೆಲಸನೂ ಮಾಡಲಿಲ್ಲ, ಪಕ್ಷದ ಸಂಘಟನೆಯೂ ಮಾಡಲಿಲ್ಲ. ಅವರ ಸಂದರ್ಭದಲ್ಲಿ ಏನು ನೆಕ್ಸ್ಟ್ ಅತಿ ಕಟನಕಟ್ಟಿ ಅಂದ್ರೆ ಸ್ವಲ್ಪ ಮತಗಳಂತರಲ್ಲಿ ಚುನಾವಣೆ ಆರಿಸಿ ಬಂದರು ಮಂತ್ರಿ ಆದ ನಂತರ. ಆ ಜಿ ಆ ಸಂದರ್ಭದಲ್ಲಿ ಏನು ಮಾಡಿದ್ರು, ಎಷ್ಟು ಸಂಘಟನೆ ಮಾಡೋರು ಅನ್ನುವಂಥದ್ದು ಜಿಲ್ಲೆಯ ಜನತೆಗೆ ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಈಗಿನ ಹುಡುಗರಿಗೆ ಮೊದಲೇ ನಮ್ಮ ಕಾಲದಲ್ಲಿ ಗೊತ್ತದ, ಒಂದು ಸೀಟು ಇವ್ರ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ ಆದರೂ ಆರಿಸಿ ಬರಲಿಲ್ಲ, ಶಾಸಕ ಸ್ಥಾನ ಬರಲಿಲ್ಲ. ಇವ್ರು ಕೇಂದ್ರ ಸಚಿವರು ಅನ್ನೋದು ನಾಮಕೆ ವಾಸ್ತೆ. ಆ ಸಂದರ್ಭದಲ್ಲಿ ಇವ್ರ ಮೇಲೆ ಎಫ್ ಐ ಆರ್ ಆಗಿತ್ತು. ಇಂಥ ಸಣ್ಣ ಬುದ್ಧಿಯ ಒಬ್ಬನ ಸಚಿವನ ಮಾಡಿವನಂತ ಆ ಸಂದರ್ಭದಲ್ಲಿ
ಬೋಲೋ ಭಾರತ್ ಮಾತಾ ಕಿ.
ಒದ್ದಾಡಿ ಎಫ್ I R ಆಗಿತ್ತು. ಸಮಾಧಾನ ಅಂತ ಒಬ್ಬ ಸಮರ್ಥ ವ್ಯಕ್ತಿಯನ್ನು ಕೇಂದ್ರದಲ್ಲಿ ಏನೋ ಗೆಲ್ಲಿಸಿ.